Hi, hello, ನಮಸ್ಕಾರ. Welcome to T V nineteen Kannada. ನಾನು ಪವಿತ್ರ. ಧೀರ ಭಗತ್ ರಾಯ್ ಈ ಟೈಟಲ್ ಕೇಳಿದವ್ರಿಗೆ ಗೊತ್ತಿರುತ್ತೆ, ಈ ಟ್ರೈಲರ್ ನೋಡಿದವ್ರಿಗೆ ಗೊತ್ತಿರುತ್ತೆ ಎಷ್ಟು ಪವರ್ಫುಲ್ ಇದೆ, ಹಾಗೆ ಎಂಥ ಸ್ಟ್ರಾಂಗ್ ಕಂಟೆಂಟ್ ಇರ್ಬೋದು ಅಂತ. ಟ್ರೈಲರ್ ನೋಡಿದವರಂತೂ ನಿಜವಾಗ್ಲೂ ಸಿನಿಮಾ ನೋಡಬೇಕು ಅಂತ ಕಾಯ್ತಾ ಇದ್ದಾರೆ. ಅಂಥ ಕಂಟೆಂಟ್ ಇರುವಂತಹ ಸಿನಿಮಾ ಇದೇ ಡಿಸೆಂಬರ್ ಆರನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸೊ ಈ ಸಿನಿಮಾ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ಸಿನಿಮಾದ ನಾಯಕ ರಾಕೇಶ್ ದಳವಾಯಿ ಅವರು ನನ್ನ ಜೊತೆ ಜಾಯ್ನ್ ಆಗಿದ್ದಾರೆ. ನಮಸ್ತೆ sir, welcome to my show.
ನಮಸ್ತೆ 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 ಮೇಡಮ್, ನಮಸ್ತೆ.
Dheera Bhagat Roy ಹೆಸರು ಹೇಳೋಕ್ಕೆ ಒಂಥರ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಅನ್ಸುತ್ತೆ ಟೈಟಲ್ it self.
ಹೌದು ಹೌದು ಮೇಡಮ್. ಹ್ಞೂ
ಸೊ ನಿಮ್ಗೆ ಹೇಗೆ ಅನಿಸ್ತಾ ಇದೆ? Because theatre ಆರ್ಟಿಸ್ಟ್ಗಳಿಗೆ ಈ ನಟನೆ ಬಗ್ಗೆ ಹೇಳ್ಕೊಡೋದೇನು ಬೇಕಾಗಿಲ್ಲ, ಅರ್ಧ ಕುಡಿದ್ಬಿಟ್ಟಿರ್ತಾರೆ, ಅಷ್ಟು ಸ್ಟ್ರಾಂಗ್ ಆಗಿರ್ತಾರೆ. ಸೊ ನಿಮಗೆ ಇದು ಫಸ್ಟ್ ಟೈಮ್ ಬಿಗ್ ಸ್ಕ್ರೀನಲ್ಲಿ ಕಾಣಿಸ್ಕೊಳ್ಳುವಾಗ ಹಾಗೆ ಈ ಸಿನಿಮಾ ಬಗ್ಗೆ ಏನು ಹೇಳ್ತೀರಾ?
ಖಂಡಿತ ಎಲ್ರಿಗೂ ನಮಸ್ಕಾರ. ಥಿಯೇಟರ್ ಆರ್ಟಿಸ್ಟ್ಗೂ ಅಥವಾ ಸಿನಿಮಾಗೂ ತುಂಬ ದೊಡ್ಡ ಡಿಫ್ರೆನ್ಸ್ ಇದೆ.
ಹ್ಮ್
ನಾವು ರಂಗಭೂಮಿಲಿ ಸ್ಟೇಜಲ್ಲಿ ಮಾಡಬೇಕಾದ್ರೆ ಅಲ್ಲೆಲ್ಲೋ ಕೂತಿರ್ತಕ್ಕಂಥ ಒಬ್ಬ ಆಡಿಯನ್ಸ್ಗೂ ರೀಚ್ ಮಾಡೋಷ್ಟು ಪ್ರೊಜೆಕ್ಷನ್ ಇರುತ್ತೆ.
ಹಾಂ
ಅಂದರೆ ಕಿರ್ಚ್ಬೇಕಾಗತ್ತೆ, ಆ ಮೂಮೆಂಟನ್ನು ನಾವು ಎಕ್ಸ್ಪ್ರೆಸ್ ಮಾಡ್ಬೇಕಾಗತ್ತೆ, ಇಲ್ಲಿರೋ ಇಲ್ಲಿ ಮಾಡಿರ್ತಕ್ಕಂಥ ಹಾವಭಾವವನ್ನು ಅವನಿಗೂ ರೀಚ್ ಮಾಡ್ಬೇಕಾಗತ್ತೆ.
ಹೌದು, ಕರೆಕ್ಟ್.
ಬಟ್ ಸಿನಿಮಾ ಹಂಗಲ್ಲ, ನಿಮಗೆ ಒಂದು ಫ್ರೇಮ್ ಅಂತ ಇರುತ್ತೆ, ಇಷ್ಟು ಫ್ರೇಮಲ್ಲಿ ಇಷ್ಟು ಆಟ ಆಡ್ಬೋದು.
ಹ್ಮ್ ಹ್ಮ್
ಇವಾಗ ಇಷ್ಟು ಇಟ್ಟಿರ್ತಾರೆ, ನಾ ಇದೆಲ್ಲ ಆಟ ಆಡ್ಸೋದು ಅವಶ್ಯಕತೆ ಇಲ್ಲ.
ಹ್ಮ್ ಎಕ್ಸ್ಪ್ರೆಷನ್ ಅಲ್ಲೇ
ಸೊ ಇಲ್ಲೇ ಮಾತಾಡ್ಬೋದು, ಈ ಹಾವಭಾವದಲ್ಲೇ ಮಾತಾಡ್ಬೋದು, ಎಕ್ಸ್ಪ್ರೆಸ್ ಮಾಡ್ಬೋದು. ಆದರೆ ಇಲ್ಲಿ ಸಿನಿಮಾದಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಸ್ವಲ್ಪ ಒಂಚೂರು ಎಲ್ಲ ಓವರ್ ಆ್ಯಕ್ಟಿಂಗನ್ನು, ಓವರ್ ಎಕ್ಸಾಜರೇಟನ್ನು, ಓವರ್ ಏನೋ ಎಕ್ಸ್ಪ್ರೆಷನ್ನ ಚೂರು ಕಟ್ ಮಾಡ್ಕೋಬೇಕಾಗತ್ತೆ.
ಕಟ್ ಮಾಡಬೇಕು. ಹ್ಮ್
ಅಥವಾ ಸಿಚುವೇಶನ್ ತಕ್ಕಂಗೆ, ಡೈಲಾಗ್ ತಕ್ಕಂಗೆ, ಅಥವಾ ಒಂದು ಸೀನ್ ತಕ್ಕಂಗೆ ನಾವು ಮಾಡಿಫೈ ಮಾಡ್ಕೋಬೇಕಾಗತ್ತೆ.
ಹ್ಮ್
ನಾಟಕ ಹಂಗಲ್ಲ, ಅದು ನಿಮ್ಗೆ ಯೂನಿವರ್ಸಲ್, ಅದು ನಿಮ್ಗೆ ತುಂಬ ಮುಕ್ತವಾಗಿರುತ್ತೆ, ಎಷ್ಟಾದರೂ ಆ್ಯಕ್ಟ್ ಮಾಡಿ.
ಹ್ಮ್
ಸೊ ನೀವು ನಾಟಕದಲ್ಲಿ ಆ್ಯಕ್ಟ್ ಮಾಡಿದಷ್ಟು ತುಂಬ ವಿಶಾಲ ಅದು.
ಹ್ಮ್
ಬಟ್ ಸಿನಿಮಾನು ಅದು ಅದಕ್ಕೆ ಅದರದ್ದೇ ಆದ ಒಂದು ಏನೋ ಲಿಮಿಟ್ ಇದೆ. ಸೊ ಹಾಗಾಗಿ ಸಿನಿಮಾಗೂ ನಾಟಕಕ್ಕೂ ತುಂಬ ವ್ಯತ್ಯಾಸ ಇದೆ.
ಹ್ಮ್
ಅರ್ಧ ಕುಡ್ದು ಅನ್ನೋದಕ್ಕಿಂತ ನಾವು ಸಿನಿಮಾದೂ ಸ್ವಲ್ಪ ಕಲಿಬೇಕಾಗತ್ತೆ, ನಾಟಕದ್ದು ಬೇರೆನೇ ಇರುತ್ತೆ. ಸೊ ಹಾಗಾಗಿ ಆಮೇಲೆ ಧೀರ ಭಗತ್ ರಾಯ್ ನನಗೆ ತುಂಬ ವಿಶೇಷ ಸಿನಿಮಾ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಮೊದಲನೇ ಬಾರಿಗೆ ಒಂದು ಬ್ಯಾಕ್ಗ್ರೌಂಡ್ ಇಲ್ಲದೆ ಇರೋ ಒಬ್ಬ ಹೀರೋ. ಆಮೇಲೆ ನೋಡಿ, ನಾನು ಹೀರೋ ಅಂತಾನು ಕಾಣ್ತೀನಿ ಇಲ್ಲ ಗೊತ್ತಿಲ್ಲ, ಅದು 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 ಇನ್ನೊಂದು ಚಾಲೆಂಜ್ ನನಗೆ. ಜನ ನನ್ನ ಹೀರೋ ಅಕ್ಸೆಪ್ಟ್ ಮಾಡ್ತಾರ ಇಲ್ಲ, ಅದು ಇನ್ನೊಂದು ಚಾಲೆಂಜ್ ಇದೆ. ಇದ್ರ ಜೊತೆಗೆ ಆಮೇಲೆ ಫಂಡ್ ಅಥವಾ ದುಡ್ಡು ಹಾಕಿನೂ ನಾನು ಸಿನಿಮಾ ಮಾಡ್ತಾ ಇಲ್ಲ.
ಹ್ಮ್
ನನ್ನ ಹತ್ರ ಇನ್ನೊಂದು ವಿಶೇಷ ಏನಂದ್ರೆ, ಆಡಿಷನ್ ಆಗದೇನೆ ಒಂದು ನಾನೊಂದು ನಾಟಕ ನೋಡಿ ನೀ ಸಿನಿಮಾಗೆ ಹೀರೋ ಆಗಿ ಮಾಡಿ ಅಂತ ಹೇಳಿದ್ದು ಏಕೈಕ ನಟ ನಾನೇ ಅನ್ಸುತ್ತೆ.
ಓ, congrats.
Thank you so much. ನನಗೆ ಆಡಿಷನ್ ಏನು ಮಾಡಿಲ್ಲ, ನಮ್ಮ ಡೈರೆಕ್ಟರ್ ಒಂದು ನಾಟಕ ನೋಡಿದ್ರು, ಮಲಗಳಲ್ಲಿ ಮದುಮಗಳು ಅಂತ, ಕಲಾಗ್ರಾಮಲ್ಲಿ ನಡೆದಿ ನಡೆದಿತ್ತು ಅದು.
ಹ್ಮ್ ಹಾ
ಇಡೀ ಎಂಟೈರ್ ನಾಟಕ ರಾತ್ರಿ ರಾತ್ರಿ ಪೂರ ನಡೆಯುತ್ತೆ, ಟೆನ್ ಅವರ್ಸ್ ನಾಟಕ ಅದು. ಅದರಲ್ಲಿ ನಾನು ಮೇನ್ ಲೀಡಾಗಿ ಮಾಡಿದ್ದೆ ನಾಯಿಗುತ್ತಿ ಅಂತ, ಕುವೆಂಪು ಅವ್ರ ನಾವೆಲ್, ಅದು ತುಂಬ ಅದ್ಭುತವಾಗಿರೋ ನಾವೆಲ್ಲ. ಅದು ನೂರ ಹನ್ನೆರಡು ಶೋ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಒಂದೊಳ್ಳೆ ನಾಲ್ಕು ಓಪನ್ ಏರ್ ಥಿಯೇಟರ್ಗಳು, ಈ ಥರ ಇಲ್ಲಿ ಥಿಯೇಟರ್ ಇದಿಲ್ಲ, ಆಂಪಿ ಥಿಯೇಟರ್, ಆ ಥರ ನಾಲ್ಕು ಓಪನ್ ಏರ್ ಥಿಯೇಟ್ರಲ್ಲಿ ಜನ ಟ್ರಾವೆಲ್ ಆಗ್ತಾರೆ.
ಹಾ
ಅಂದರೆ ಸ್ಟೇಜ್ ಬೈ ಸ್ಟೇಜ್ ಟ್ರಾವೆಲ್ ಆಗ್ತಾರೆ. ಅದು ಒಂದು ಏಳ್ನೂರು ಎಂಟುನೂರು ಪುಟ ಇರ್ತಕ್ಕಂಥ ನಾವೆಲ್, ಅದನ್ನು ಒಂದು ಮುನ್ನೂರು ಮುನ್ನೂರೈವತ್ತು ನಾನ್ನೂರು ಪೇಜ್ಗೆ ಇಳಿಸಿ ರಂಗರೂಪ ಮಾಡಿ ನಾಟಕ ಮಾಡಿ ಇಡೀ ಎಂಟೈರ್ ನಾಟಕ ಇಡೀ ರಾತ್ರಿ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ ಎಕ್ಸ್ಪೋಸ್ ಆಗಿ ನನಗೆ ಡೈರೆಕ್ಟರ್ ನಾಟಕ ನೋಡಿ, ರಾಕೇಶ್ ನೀವು ನಮ್ಮ ಸಿನಿಮಾಗೆ ಹೀರೋ ಆಗಿ ಮಾಡ್ತೀರಾ ಅಂತ ಕೇಳಿದೆ. ನಂಗೆ ಯಾರೋ ಕೇಳ್ತಾರೆ, ನಾವು ರೆಡಿ ಇದ್ದಾಗ ಅದೊಂದು ಏನೋ ಏನೋ ಗಾದೆ ಮಾತಿದೆ, ಹೊಟ್ಟೆನೂ ಅನ್ನೋ ಹಸ್ದಿತ್ತು ಯಾರೋ ಹಾಕಿದ್ರು ಅನ್ನೋ ಥರ ಆಗಿತ್ತು.
ಹ್ಮ್ ಹ್ಮ್
ಸೊ ನಾನು ರೆಡಿ ಇದ್ದೆ. ಸೊ ಆ ಟೈಮಲ್ಲಿ ನನ್ನ ಡೈರೆಕ್ಟರ್ ನಂಗೆ ಕರೆದು ಈ ಥರ ಒಂದು ಅವಕಾಶ ಕೊಟ್ಟರು. ಅವರು ನನ್ನನ್ನು ಗುರುತಿಸಿದ್ಕೆ ನಾನು ಯಾವಾಗಲೂ ಈ ಮೊದಲನೇ ಸಿನಿಮಾ ಅದೊಂಥರ ವಿಶೇಷ ಎಲ್ರಿಗೂ. ಈ ಥರ ಅವಕಾಶ ಕೊಡೋದು, ಎಸ್ಪೆಷಲಿ ರಂಗಭೂಮಿ ಕಲಾವಿದರಿಗೆ ಕರೆದು ಬಾ ನೀನು ಹೀರೋ ಅಂತ ಮಾಡು ಅಂತ ಕರೆಯೋದು ಅವ್ರು ತುಂಬ ದೊಡ್ಡ ಗುಣ.
ಹ್ಮ್
ನನ್ನಲ್ಲೂ ಅವರಲ್ಲೂ ಒಂದು ಒಳ್ಳೆ ಸಾಮ್ಯತೆ ಇದೆ. ತುಂಬ ಚೆನ್ನಾಗಿ ಸಿನಿಮಾ ಮಾಡಿದ್ದೀವಿ. ಟ್ರೇಲರ್ ನೋಡಿದ್ದೀರಿ, ಎರಡು ಸಾಂಗ್ ನೋಡಿದ್ದೀರಿ, ತುಂಬ ಅದ್ಭುತವಾಗಿ ಬಂದಿದೆ. ಇನ್ನೂ ಸಿನಿಮಾ ನೋಡೋದು ಬಿಡೋದು ಬಿಡೋದು ಅನ್ನೋಕ್ಕಿಂತ ಹೇಳ್ಬೋದು, ಸಿನಿಮಾ ನೋಡ್ಲೇಬೇಕು ನೀವು. ಕನ್ನಡಿಗರು ನಾವು ಒಳ್ಳೆ ಸಿನಿಮಾ ಮಾಡಿದ್ದೀವಿ, ದಯವಿಟ್ಟು ಸಿನಿಮಾ ನೋಡಿ ಡಿಸೆಂಬರ್ ಆರನೇ ತಾರೀಕು.
ಆಮೇಲೆ ಒಳ್ಳೆ ಸಿನಿಮಾ ಅನ್ನೋದ್ರ ಜೊತೆ ನಿಮ್ಗೆ ಒಳ್ಳೆ ಪಾತ್ರನೂ ಕೂಡ ಹೌದು.
ಹೌದು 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 ಮೇಡಮ್,
ಆಮೇಲೆ ನೋಡಿ, ಈ ವಕೀಲ್ ಸಾಬ್ ಈ ಪಾತ್ರ ಮಾಡೋದಿದೆಯಲ್ಲ, ಆ ಪಾತ್ರದಲ್ಲಿ ಆ ಪಾತ್ರಕ್ಕೆ ಸಂಬಂಧಪಟ್ಟಂತ ಸಿನಿಮಾಗಳು ಸಾಕಷ್ಟು ಕ್ಲಿಕ್ ಆಗಿದಾವೆ.
ಹೌದು ವಕೀಲ್ ಸಾಬ್. ಸಾಕ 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 ಸಾಕಾಗಿದೆ.
ವೆರಿ ರೀಸೆಂಟ್ ಆಗಿ ನಾವು ಮಾತಾಡ್ತೀವಿ ಅಂತಂದ್ರೆ ಶಿವಣ್ಣ ಅವ್ರದ್ದಿದೆ, ಆ ಭೈರತಿ ರಣಗಲ್ಲು ಅಲ್ವಾ, ವಕೀಲ್ ಸಾಬ್ ಬಂದು ಇದು ಪವನ್ ಕಲ್ಯಾಣ್ ಅವ್ರದ್ದು.
ಜೈ ಭೀಮ್ ಇದೆ. ಹಾ ಅಯ್ಯೋ ಭೈರತಿ ರಣಗಲ್ ಅದ್ಭುತವಾಗಿರೋ, ಸೂಪರ್ ಸೂಪರ್ ಸೂಪರ್. ಹಾ ಹ್ಮ್ ವಕೀಲ್ ಸಾಬ್ Super super ಸೂಪರ್.
so ಈ ತರ ಪಾತ್ರಗಳು ಬಂದಾಗ ನೀವು ಅದೇ ರೀತಿ ಒಂದು ಪಾತ್ರದಲ್ಲಿ ಸ್ಟ್ರಾಂಗ್ ಆಗಿ ಕಾಣಿಸ್ಕೊಳ್ತಾ ಇದ್ದೀರಾ. ಸಿ ನಮ್ಮ ಕನ್ನಡದವ್ರಿಗೆ
ಖಂಡಿತ ಆ ಈ ಸಿನಿಮಾನು ಆ ಪಾತ್ರನೂ ಆ ಸಾಲಿನಲ್ಲಿ ನಿಲ್ಲುತ್ತೆ ಅಂತ ನಾನು ಖಂಡಿತ ಭರವಸೆ ನಂಗಿದೆ. ತುಂಬಾ ಅದ್ಭುತವಾಗಿ ಮಾಡಿದೀವಿ. ಆ ಆ ಥರ ಕಂಟೆಂಟು ಮತ್ತೆ ಕಮರ್ಷಿಯಲ್ ಎರಡೂನು ಇಟ್ಕೊಂಡು ಮಾಡಿರ್ತಕ್ಕಂಥ ಸಿನಿಮಾ ತುಂಬಾ ಅದ್ಭುತವಾಗಿ ರಿಯಲಿಸ್ಟಿಕ್ ಫೈಟ್ ಇಟ್ಕೊಂಡು ಮಾಡಿದೀವಿ. ಎಲ್ಲೂ ರೋಪ್ ಬಳಸಿಲ್ಲ, ಬೆಡ್ ಬಳಸಿಲ್ಲ, ಮೈ ಕೈ ಎಲ್ಲ ಕೆತ್ಕೊಂಡು ಲಬ ಲಬ ಅಂತ ಬಾಯಿ ಬಡ್ಕೊಂಡು ಮೂರ್ ಮೂರ್ ನಾಲ್ಕು ದಿನ ಕಂಟಿನ್ಯೂಸ್ ಆಗಿ ಫೈಟ್ ಶೂಟ್ ಮಾಡಿದೀವಿ.
ಹ್ಮ್ ವಾವ್,
ತುಂಬಾ ಚೆನ್ನಾಗಿ ಮಾಡ್ಸಿದ್ದಾರೆ ಥ್ರಿಲ್ಲರ್ ಮಂಜು ಸರ್ ಮತ್ತೆ ವಿಕ್ರಮ್ ಅವ್ರ ಸರ್.
ಹಾ
ಥ್ರಿಲ್ಲರ್ ಮಂಜು ಸರ್ ಬಗ್ಗೆ ಹೇಳ್ಬೇಕಾಗಿಲ್ಲ, ವಿಕ್ರಮ್ ಅವ್ರ ಸರ್ ಬಗ್ಗೆ ಹೇಳ್ಬೇಕಾಗಿಲ್ಲ. ತುಂಬಾ ಅದ್ಭುತವಾದ ಸ್ಟಂಟ್ ಮಾಸ್ಟರ್ಗಳವರೆಲ್ಲ ಹಿಂಗ್ ಮಾಡಿಸ್ಬಿಡ್ತಾರೆ ನಮ್ಮ ಕೈಲಿ. ಸೊ ಅದು ತುಂಬಾ ಅದ್ಭುತವಾಗಿ ಬಂದಿದೆ.
very nice. So when you are capable ಅಲ್ವಾ, ಮಾಡ್ಸೋದು ಈಸಿ ಆಗುತ್ತೆ,
ಎಸ್ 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 ಅದೊಂಥರ ಪ್ಲಸ್ ಪ್ಲಸ್ ತುಂಬಾ ಬೇಗ ಚೆನ್ನಾಗಿ ಆಗ್ಬಿಡುತ್ತೆ ಹಂಗೆ.
ಆಗ್ಬಿಡುತ್ತೆ. ಸೊ ನಿಮ್ಗೆ ಯಾವ್ದಾದ್ರು ಒಂದು ಒಂದು ಯಾವ್ದೊಂದು ಸೀನ್ ನಂಗೆ ತುಂಬಾ ಚಾಲೆಂಜಿಂಗ್ ಅನಿಸ್ತು, ಸ್ವಲ್ಪ ಕಷ್ಟ ಆಯ್ತು ಅನ್ನೋದಾದ್ರೆ ಯಾವ್ದು?
ಅದು ನಂಗೆ ಈಗಲೂ ಹೇಳ್ಕೊಳಕ್ ಒಂಥರ ಎಂಬಾರಸಿಂಗ್ ಆಗುತ್ತೆ.
ಹ್ಮ್
ಬಟ್ ಸ್ಟಿಲ್ ನಾನು ಶರತ್ ಲೋಹಿತಾಶ್ವರದ ಇಷ್ಟೇ ಇಷ್ಟೇ ಹಂತದಲ್ಲಿ ನನಗೂ ಅವ್ರಿಗೂ ನಾವು ಕನ್ವರ್ಸೇಷನ್ ಅಲ್ಲಿವರೆಗೂ ಒಂದು ಆಟ ಆಡಿ ಮಾಡಿರ್ತಕ್ಕಂಥ ಹುಡುಗ ನಾನು, ಅಂದರೆ ಎಂಟೈರ್ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡಿದ್ದು.
ಹ್ಮ್
ಬಟ್ ಶರತ್ ಲೋಹಿತಾಶ್ವರ ದೈತ್ಯ ಪ್ರತಿಭೆ ಹಿಂಗೆ ಎದುರುಗಡೆ ಬಂದಾಗ ನಾನು ಫಂಬಲ್ ಆಗಿದ್ದು ನಿಜ, ಏನೋ ಲಿಟ್ರಲಿ ಬೆವ್ತಿದ್ದು ನಿಜ.
ಹ್ಮ್
ಅವಾಗ ನೆನಪೇ ಬರ್ತಾ ಇಲ್ಲ. ಅವ್ರಿಗೆ ಹಿಂಗೆ ನಿಂತ್ಬಿಟ್ಟು ಒಂದು ಸ್ವಲ್ಪ ಹೈಟ್ ಇದಾರಲ್ಲ, ಹಿಂಗೆ ನೋಡ್ತಾ ಇದ್ದೀನಿ, ಅವ್ರಿಗೆ ನಿಂತ್ಬಿಟ್ಟಿದ್ದಾರೆ. ನನಗೆ ಒಂದು ದೈತ್ಯ ಪ್ರತಿಭೆ ಒಂಥರ ಹೆಮ್ಮರ ಥರ ನಿಂತಿದ್ದಾರೆ, ನಾನೆಲ್ಲ ಹುಲ್ಕಡ್ಡಿ ಥರ ಹಿಂಗೆ ನಿಂತಿದ್ದೀನಿ.
ಹ್ಮ್
ಬಟ್ ಡೈಲಾಗ್ ಹೇಳ್ಬೇಕು, ಯಾವ ಡೈಲಾಗ್ ಹೇಳ್ಬೇಕು ಅವ್ರನ್ನ ಹಿಂಗೆ ಹಿಂಗೆ ಅನ್ಕೊಂಡು ಡೈಲಾಗ್ ಹೇಳ್ಬೇಕು ನಾನು. ಹಾಂ ಅವಾಜ್ ಹಾಕ್ಬೇಕು ಅವ್ರಿಗೆ.
ಆವಾಜ್ ಹಾಕ್ಬೇಕು ಅವ್ರಿಗೆ.
ಅಯ್ಯೋ ದೇವ್ರೆ, ಆಗ್ಲಿಲ್ಲ ನನಗೆ. ಬಟ್ ನನ್ನ ಕೋ ಆರ್ಟಿಸ್ಟ್ ಒಬ್ಬ ಮಠ ಸರ್ ಅಂತ ಇದೆ, ಮಠ ಕೊಪ್ಪಳ ಅಂತ. ಸೊ ಅವ್ರು ನನಗೆ ಕರ್ಕೊಂಡೋಗಿ ಆರ್ಟಿಸ್ಟ್ ಥರ ಫೀಲ್ ಮಾಡು, ಆ್ಯಕ್ಟರ್ ಥರ ಫೀಲ್ ಮಾಡು, ಸ್ಟಾರ್ ಅಂತ ಬೇಡ.
ಹ್ಮ್ ಹ್ಮ್
ಅಂದರೆ ಕೋ ಆ್ಯಕ್ಟರ್ಸ್ ಅಂತ ಒಂದು ಒಂದು ಸಿನಿಮಾ ಒಂದು ನಾಟಕದಲ್ಲಿ ನಿಮ್ಮ ಕೋ ಆ್ಯಕ್ಟರ್ ಆ ಥರ ಫೀಲ್ ಮಾಡು.
ಕರೆಕ್ಟ್.
ಅವ್ರು ಒಂದಷ್ಟು ನನಗೆ ಸ್ವಲ್ಪ ಸಪೋರ್ಟ್ ಕೊಟ್ಟು ಪುಷ್ಟಿ ಕೊಟ್ಟಿದ್ದಕ್ಕೆ ಅದೊಂದು ನಂಗೆ ತುಂಬ ಚಾಲೆಂಜಿಂಗ್ ಆಗಿದೆ ಸೀನ್.
ಹ್ಮ್ ಹ್ಮ್
ಅದ್ರ ಜೊತೆಗೆ ಈ ಕೋರ್ಟಲ್ಲಿ ಆಗಿರ್ತಕ್ಕಂಥ ಒಂದಷ್ಟು ಸೀನ್ ನನಗೆ ಚಾಲೆಂಜಿಂಗ್ ಆಗಿದೆ. ಅಂದ್ರೆ ನಾನು ಲಾಯರ್ ಅನ್ನೋದೇ ನನಗೆ ಕಾನ್ಸೆಪ್ಟ್ ಹೊಸದು ಫಸ್ಟ್ ಆಫ್ ಆಲ್.
ಹ್ಮ್ ಹಾ ಕರೆಕ್ಟ್.
ಅದ್ರ ಜೊತೆಗೆ ನಾನು ಯಾರ್ದು ಜೊತೆಲೂ ಒಡನಾಟದಲ್ಲಿ ಇದ್ದಿರಲಿಲ್ಲ ಲಾಯರ್ ಇದಕ್ಕೆ. ಬಟ್ ಫಸ್ಟ್ ಟೈಮ್ ನನಗೆ ಲಾಯರ್ ಸಿಕ್ಕಿದಾಗ ಇದು ನಾ ಅನ್ಕೊಂಡಿರೋಷ್ಟು ಸುಲಭ ಇಲ್ಲ ಇದು, ವರ್ಕ್ ಮಾಡಬೇಕು ವರ್ಕ್ ಮಾಡ್ಬೇಕು ವರ್ಕ್ ಮಾಡ್ಬೇಕು ಅಂತ.
ಹ್ಮ್
ಸೊ ಅದ್ರ ಮೇಲೆ ಒಂದು ಸಾಕಷ್ಟು ವರ್ಕ್ ಮಾಡಿ ಮಾಡಿದ್ದೀನಿ ಮೇಡಮ್.
ಓಕೆ, ಇಡೀ ಸಿನಿಮಾದಲ್ಲಿ ಒಂದು ಮೇಜರ್ ಪಾಯಿಂಟ್ ನಾನು ಹೈಲೈಟ್ ಮಾಡಿ ಇವಾಗ ನಿಮ್ ಥ್ರೂ ನಾನು ಹೇಳ್ತೀನಿ ಅನ್ನೋದಾದ್ರೆ ಜನಕ್ಕೆ ಏನ್ ಹೇಳ್ತೀರಾ?
ಒಂದು ಸೀನ್ ಇದೆ, ಪ್ರೀ ಕ್ಲೈಮ್ಯಾಕ್ಸ್ ಒಂದು ಸೀನ್ ಇದೆ, ಕೋರ್ಟಲ್ಲಿ ಆಗುವಂಥ ಸೀನು. ಆ ಸೀನು ತುಂಬ ಜನರಿಗೆ ಎದೆ ಜಲ್ ಅನ್ಸುತ್ತೆ. ಅಂದರೆ ಎಷ್ಟೋ ಜನರಿಗೆ ಅದು ಮೂಕ ವಿಸ್ಮಿತರನ್ನಾಗಿ ಮಾಡಿಸ್ಬಿಡುತ್ತೆ, ಎಷ್ಟೋ ಜನರಿಗೆ ನ್ಯೂಟ್ಲ್ ಮಾಡಿಬಿಡುತ್ತೆ, ಎಷ್ಟೋ ಜನರಿಗೆ ಸ್ತಬ್ಧ ಮಾಡಿಸುತ್ತೆ ಅಂತ ಒಂದು ಒಳ್ಳೆ ಸೀನ್ ಇದೆ. ಆ ಸಿನಿಮಾ ಸಿನಿಮಾ ನೋಡ್ಬೇಕಂದ್ರೆ ಆ ನಮ್ಮ ಸಿನಿಮಾದ ಜೀವಾಳ ಅಂತ ಹೇಳ್ಬೋದು, ತಿರುಳು ಅಂತ ಹೇಳ್ಬೋದು ಆ ಸೀನ್. ಆ ಸೀನ್ ನೋಡಿದ್ರೆ ನಿಮ್ಗೆ ತುಂಬಾ ಅದ್ಭುತವಾಗಿ ಬರುತ್ತೆ. ಇದ್ರ ಜೊತೆಗೆ ಇನ್ನೊಂದು ಏನಿದೆ ಅಂದ್ರೆ ಒಂದು ಸಾಂಗ್ ಇದೆ ನಮ್ಮ ಸಿನಿಮಾದಲ್ಲಿ, ಒಂದು ಡೆತ್ ಸಾಂಗ್ ಇದೆ.
ಹ್ಮ್
ನಾವು ಯಾವಾಗಲೂ ಹೇಳ್ತೀವಿ ಈ ಡೆತ್ ಸಾಂಗ್ ಯಾರು ಸತ್ರು ಹಾಕೋತಾರೆ, ಆ ಥರ ಆ ಥರ ಪೋಟ್ರೆ ಆಗುತ್ತೆ, ಆ ಥರ ಫೇಮಸ್ ಆಗುತ್ತೆ ಅಂತ ಹೇಳಿ.
ಹಾ ಹಾ ಹಾ
ಬಟ್ ಆ ಸಾಂಗ್ ಬಂದಾಗ ಇಡೀ ಎಂಟೈರ್ ಥಿಯೇಟರಲ್ಲಿರೋ ಎಷ್ಟೋ ಜನನು ಸೈಲೆಂಟ್ ಆಗ್ಬಿಡ್ತಾರೆ ಒಂದು ಕ್ಷಣ.
ಹ್ಮ್
ಅವ್ರಿಗೆ ಬ ಮಾತೇ ಬರಲ್ಲ ಅನ್ಸ್ಬಿಡುತ್ತೆ. ಆ ಥರ ಆ ಥರ ಒಂದು ಅದ್ಭುತವಾಗಿರೋ ಸಾಂಗ್ ಮಾಡಿದ್ದಾರೆ ಪೂರ್ಣ ಸರ್ ಮ್ಯೂಸಿಕ್ ಮೂಲಕ, ತುಂಬ ಚೆನ್ನಾಗಿದೆ.
ಹ್ಮ್
ಆಮೇಲೆ ಒಂದು ಹೋರಾಟದ ಸಾಂಗು ಮೊನ್ನೆ ರೀಸೆಂಟಾಗಿ ರಿಲೀಸ್ ಮಾಡಿದೆ, ಆಕಾಶದ ನೀಲಿ ಎದ್ದು ಅಂತ. ಅದು ಒಂಥರ ಹಿಂಗೆ ಹೋರಾಟಗಾರರು ಏನೋ ನ್ಯಾಯಕ್ಕೋಸ್ಕರ ಹೋರಾಟ ಮಾಡೋರು, ಅವ್ರು ಅದನ್ನ ನ್ಯಾಷ ಅವ್ರು ಅವ್ರ ಆ್ಯಂಥಮ್ ಥರ ಬಳಸ್ಕೋತಾರೆ. ಸೊ ಆ ಥರದ ಸಾಂಗ್.
ಹ್ಮ್
ಇನ್ನೊಂದು ಒಳ್ಳೆ ಬ್ಯೂಟಿಫುಲ್ ಲವ್ ಸಾಂಗ್ ಇದೆ. ಖಂಡಿತ ಎಲ್ಲ ಸಿನಿ ಪ್ರೇಕ್ಷಕರು ಲವ್ ಮಾಡೋರು, ಹೊಸ್ದಾಗಿ ಲವ್ ಮಾಡೋರು, ಮಾಡಿರೋರು, ಬ್ರೇಕಪ್ ಆಗಿರೋರು, ಅಥವಾ ಪ್ರೀತಿ ಪ್ರೀತಿ ಅಂದರೆ not only girl girlfriend boyfriend ಅಂದ್ರೆ ನಿಮಗೆ ಎಲ್ಲಿ ಫ್ರೆಂಡ್ಶಿಪ್ ಅನ್ನೋ ಒಂದು ಒಳ್ಳೆ ಬಾಂಡಿಂಗ್ ಇರುತ್ತೆ ಅಲ್ಲಿ ಖಂಡಿತ ಪ್ರೀತಿ ಇರುತ್ತೆ.
ಹ್ಮ್ ಹಾ ಹ್ಮ್
ಸೊ ಅಂಥ ಪ್ರೀತಿಯಲ್ಲೂ ಕೂಡ ನಮ್ಮ ಸಿನಿಮಾದ ಸಾಂಗ್ ಅವರ ಖಂಡಿತ ಖಂಡಿತ ಅದಂತೂ ಅದ್ಭುತ.
ಸೆಲೆಬ್ರೇಷನ್ ತರ ಇರುತ್ತೆ. ಇನ್ನೊಂದೇನಂದ್ರೆ ಸಿನಿಮಾ ರಿಲೀಸ್ಗೆ ಹತ್ರ ಬಂದಾಗ ಒಂದ್ ರೀತಿ ಅದನ್ನ ಟೆನ್ಷನ್ ಇರುತ್ತೆ.
ಹ್ಮ್ ಹ್ಮ್
ಬಟ್ ನಿಮ್ಮ ನಿಮ್ಮ ಸಿನಿಮಾ ಬಗ್ಗೆ ಯೋಚನೆ ಮಾಡಿದಾಗ ಹಾ ಸಿನಿಮಾದಲ್ಲಿ ಎಷ್ಟು ಏನು ಕಂಟೆಂಟ್ ಸ್ಟ್ರಾಂಗ್ ಇರಬೇಕು, ಜೊತೆಗೆ ಎಷ್ಟು ಗಟ್ಸ್ ಇರಬೇಕು ಅನ್ಸುತ್ತೆ. ಯಾಕೆ ಅಂದ್ರೆ ಸಾಮಾನ್ಯ ಸಿನಿಮಾ ಡೇಟ್ ಫಿಕ್ಸ್ ಮಾಡುವಾಗ ಹಿಂದೆ ಮುಂದೆ ಬೇರೆ ಯಾವ ಸಿನಿಮಾಗಳು ರಿಲೀಸ್ ಆಗ್ತಿದೆ, ದೊಡ್ಡ ಸ್ಟಾರ್ ಯಾರಿದ್ದಾರೆ, ಈ ತರ ಎಲ್ಲ ಬರುತ್ತೆ.
ಹ್ಮ್ ಹೌದು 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 ಹ್ಮ್ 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 ಹ್ಮ್
ಆ ಈಗ ನಿಮ್ಮ ಸಿನಿಮಾದವ್ರು ನೋಡಿದ್ರೆ ಇವ್ರು ಭಾರಿ ಗಟ್ಸಿದ್ಯಪ್ಪ ಇವ್ರಿಗೆ ಅಂತ ಮಾತಾಡ್ಕೊಳ್ಳೋ ಮಟ್ಟಕ್ಕೆ ಬಂದಿದೆ.
ಹ್ಮ್ ಹ್ಮ್ ಹೌದೌದು ಹ್ಮ್ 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 ಹ್ಮ್
ಯಾಕೆಂದ್ರೆ ಆರನೇ ತಾರೀಕು ಇನ್ನೊಂದು ದೊಡ್ಡ ಸಿನಿಮಾ ರಿಲೀಸ್ ಆಗ್ತಾ ಇದೆ ತೆಲುಗುಯಿಂದ. ಸೊ ಹೇಗೆ ಅನ್ಸುತ್ತೆ? ಯಾಕಂದ್ರೆ ಮಲ್ಟಿ ಲ್ಯಾಂಗ್ವೇಜ್ ಅಂದಾಗ ನಮ್ ಕನ್ನಡದಲ್ಲೂ ಕನ್ನಡದ ಜನನು ಬಹಳಷ್ಟು ಜನ ಸಿನಿಮಾ ನೋಡೋರು ಇದ್ದಾರೆ.
ಹೌದು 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 ಹೌದು.
ಸೊ ಹೆಂಗೆ ಕಾಂಪೀಟ್ ಮಾಡ್ತೀವ, ಅದು ಹೆಂಗಪ್ಪ ನಾವು ಥಿಯೇಟ್ರಿಗೆ ಬರೋದು ಅಂತ ಅನ್ಸ್ತಾ ಅನ್ಸ್ಲಿಲ್ವಾ ಹೇಗೆ?
ಇಲ್ಲ ಅನ್ಸ್ತಾ ಇದೆ. ಇಲ್ಲ ನಮಗೆ ಒಳಗಡೆ ಡವ ಡವ ಅನ್ಸೋದು ನಿಮಗೆ ಕಾಣಿಸಲ್ಲ ಅದು ಆಕ್ಚುಲಿ ನಮಗೆ ಮಾತ್ರ ಗೊತ್ತಾಗ್ತದೆ ಆ ಫೀಲು. ಬಟ್ ಸ್ಟಿಲ್ ಅಂದ್ರೆ ಏನಂದ್ರೆ ನಮಗೆ ನೀವು ಆಗ್ಲೇ ಹೇಳಿದ್ರೆ ಒಂದು ಕಂಟೆಂಟು, ಆ ಪ್ರಾಡಕ್ಟ್ ಮೇಲೆ ನಮ್ಗೆ ನಂಬಿಕೆ ಇದೆ.
ಹ್ಮ್ ಹ್ಮ್
ಸೊ ನಾವು ಮಾಡಿರ್ತಕ್ಕಂಥ ಕೆಲಸದ ಮೇಲೆ ನಂಬಿಕೆ ಇದೆ. ಆಮೇಲೆ ಆಡಿಯನ್ಸ್ಗೆ ಅದೊಂದಿರುತ್ತೆ, ಎಲ್ಲ ಡೈರೆಕ್ಟರ್ಗಳು ಆಡಿಯನ್ಸ್ ಪಲ್ಸ್ನ ರೇಟ್ ಮಾಡುವಂಥ ಒಂದು ಚಾಕಚಕ್ಯತೆ ಇರುತ್ತೆ.
ಕರೆಕ್ಟ್.
ಸೊ ಆ ಥರ ದೃಷ್ಟಿ ಇಟ್ಕೊಂಡು ಆರ್ಟ್ ಥರನೂ ಅಲ್ಲದೆ ಅಥವಾ ತುಂಬ ಏನೋ ಯಾರೋ ಒಬ್ಬ ಪರ್ಟಿಕ್ಯುಲರ್ ಒಂದೇ ವರ್ಗಕ್ಕೆ ಅಲ್ಲದೆ ಕಮರ್ಷಿಯಲ್ ಆಗಿ ಎಲ್ಲರನ್ನೂ ರೀಚ್ ಮಾಡುವಂಥ ಸಿನಿಮಾ ಏನಾದರೂ ಆಗಿದ್ರೆ ಅದು ಧೀರ ಭಗತ್ರ ಸಿನಿಮಾ.
ಹ್ಮ್ ಹ್ಮ್
ನಾನು ಆಗಲೇ ಯಾರಾದ್ರೂ ಹೇಳ್ತಾ ಇದ್ದೆ, ನಮ್ಮ ಸಿನಿಮಾ ಎಲ್ಲಿ ತನಕ ಹೋರಾಟ ಇರುತ್ತೋ, ಎಲ್ಲಿ ತನಕ ಕಾನ್ಸ್ಟಿಟ್ಯೂಷನ್ ಇರುತ್ತೋ, ಎಲ್ಲಿ ತನಕ ದೌರ್ಜನ್ಯಗಳು ನಡೀತಾ ಇರುತ್ತೋ ಅಲ್ಲಿ ತನಕ ನಮ್ಮ ಧೀರ ಭಗತ್ ರಾಯ್ ಸಿನಿಮಾ ಪ್ರಸ್ತುತ ಮೇಡಮ್, ಯಾವಾಗಲೂ ವಾಸ್ತವದಲ್ಲಿರುತ್ತೆ.
ಹ್ಮ್ ಹಾ. ವಾವ್, ಕಾನ್ಫಿಡೆನ್ಸ್ ಒಂಥರ ನಿಮ್ಮ ನೋಡ್ತಾ ಇರೋರ್ಗೆ, ನಿಮ್ಮ ಮಾತು ನೋಡ್ತಿರೋರ್ಗೆ ಇಲ್ಲಪ್ಪ ಸಿನಿಮಾ ನೋಡ್ಲೇಬೇಕು ಅಂತ ಅನ್ಸೋಷ್ಟು ಮಟ್ಟಿಗೆ.
ಇಲ್ಲ, ಖಂಡಿತ ಖಂಡಿತ ಖಂಡಿತ. ಒನ್ಸ್ ನೀವು ಸಿನಿಮಾ ನೋಡ್ಲಿಲ್ಲ ಅಂದ್ರೆ ಖಂಡಿತ ಏನೋ ಕಳ್ಕೊತೀರಿ.
ಹ್ಮ್
ಆ ನಾವ್ ಯಾವಾಗ್ಲೂ ಹೇಳ್ತೀವಿ, ನಮ್ಮ ಸಿನಿಮಾ ಒಂಥರ ನಿಮ್ಗೆ ಒಂದು ಪುಸ್ತಕ ಥರನೋ ಅಥವಾ ಏನೋ ಒಂದು ಪಾಠ ಥರ ಎಜುಕೇಟ್ ಮಾಡ್ಬಿಡುತ್ತೆ. ಸೊ ಆ ಥರದ ಒಳ್ಳೆ ಕಂಟೆಂಟ್ ಎಲ್ಲ, ಅಟ್ರಾಸಿಟಿ ಆಕ್ಟ್ ಮತ್ತೆ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಬಗ್ಗೆ ಮಾತಾಡ್ತೀವಿ ಅಂದ್ರೆ ಅದೊಂದು ಅದೊಂದು ಒಳ್ಳೆ ಬೋಧನೆ ಅದು.
ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್.
ಅದನ್ನು ತುಂಬಾ ತುಂಬಾ ವಿಭಿನ್ನ ಶೈಲಿಯಲ್ಲಿ ಆ ಕೋರ್ಟ್ ಮೂಲಕ, ನ್ಯಾಯ ಅನ್ಯಾಯದ ಹೋರಾಟದ ಮೂಲಕ ಹೇಳಿದೀವಿ.
ಹ್ಮ್
ಅದೆಲ್ಲರೂ ಜನರಿಗೆ ತಲುಪುತ್ತೆ ಮತ್ತೆ ಮನಸ್ಸನ್ನು ಮುಟ್ಟುತ್ತೆ ಅಂತ ನಂಬಿದೀನಿ ನಾನು.
ಎಸ್, ನಾನು ಸುಚರಿತಾ ಅವ್ರಿಗೆ ಹೇಳ್ತಾ ಇದ್ದೆ ಸಿಲೆಬಸ್ ಇರಬಾರ್ದ ಸಿನಿಮಾ ಥರ ಅಂತ.
<laughs> ಹೌದೌದು, ಹಾಡಿದೆ ಪರಮಾತ್ಮದಲ್ಲಿ ಏನಿದೆ.
ಪುನೀತ್ ಸರ್ ಹಾಡಿದೆಯಲ್ವಾ ಪರಮಾತ್ಮದಲ್ಲಿ. ಸೊ ಹಾಗೆ ಸೊ ಇಷ್ಟು ತುಂಬಾ ಓದಿ ತಿಳ್ಕೊಳ್ಬೇಕಾಗಿರೋದಂಥ ವಿಚಾರನ ಒಂದು ಸಿನಿಮಾದಲ್ಲಿ ತೋರಿಸ್ತಾ ಇದ್ದೀರಿ ಅಲ್ವಾ, ಹಂಗ ಅನ್ಕೊಳ್ಬೋದು.
ಖಂಡಿತ ಖಂಡಿತ ಖಂಡಿತ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾವು ನಾಟಕನೂ ಹಂಗೆ, ನಾನು ನಾಟಕನೂ ಹಂಗೆ ಭಾವಿಸ್ತೀನಿ, ಒಂದು ಇನ್ಸ್ಟಿಟ್ಯೂಷನ್ ಥರ ನೋಡ್ತೀನಿ ನಾನು.
ಹ್ಮ್ ಹ್ಮ್
ಅಂದ್ರೆ ನಿಮ್ಗೆ ಏನಾದರೂ ಕಲಿಸುವಂಥದ್ದಿದ್ರೆ ಖಂಡಿತ ನೀವು ಕಲಿಬೇಕು, ಅದು ನಿಮ್ಗೆ ಅಲ್ಲಿ ಪಾಠಗಳು ಅಂತ ಸಿಗುತ್ತೆ.
ಹ್ಮ್
ಬಟ್ ಸಿನಿಮಾ ಹಂಗೆ ನಿಮಗೆ ಖಂಡಿತ ಎಜುಕೇಟ್ ಮಾಡ್ತಾ ಹೋಗುತ್ತೆ ಅಂತ ನಾವು ಎಂಟೈರ್ ಸಿನಿಮಾ ಎಂಟೈರ್ ಟೀಮ್ ನಂಬಿದೀವಿ ಮೇಡಮ್.
ಹ್ಮ್ ಓಕೆ, ಸೊ ಈಗ ಯಾವುದೇ ಒಬ್ಬ ನಾಯಕ ಸಿನಿಮಾಗೆ ಎಂಟ್ರಿ ಕೊಟ್ಟಾಗ, ಇಂಡಸ್ಟ್ರಿಗೆ ಅಂತ ಬಂದಾಗ ಒಬ್ರಲ್ಲ ಒಬ್ರು ಅವ್ರನ್ನ ಇನ್ಸ್ಪೈರ್ ಮಾಡಿದವ್ರು ಇದ್ದೇ ಇರ್ತಾರೆ. ಸೊ ನಿಮ್ಮ ಇನ್ಸ್ಪಿರೇಷನ್ ಯಾರು?
ಖಂಡಿತ ಖಂಡಿತ ಖಂಡಿತ. ಆಹಾ, ನನಗೆ ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ.
<laughs>
ಈಗ ನನಗೆ ನೆನಪೇ ಆಗಿರ್ಲಿಲ್ಲ, ಈಗ ಮಾತಾಡ ಒಳ್ಳೆ ಒಂದು ಒಳ್ಳೆ ಇನ್ಸ್ಪಿರೇಷನ್ ಹೇಳ್ತೀನಿ. ನಾನು ಮೂಲತಃ ಬಳ್ಳಾರಿಯವನು.
ಓಕೆ.
ಈಗ ಬಳ್ಳಾರಿಯಿಂದ ಒಂದು ವಿಚ್ಛೇದನ ಪಡ್ಕೊಂಡು ವಿಜಯನಗರ ಜಿಲ್ಲೆ ಆಗಿದೆ.
ಹ್ಮ್ ಹ್ಮ್
ಸೊ ನಾವು ಡಿವರ್ಸ್ಡ್ ಡಿಸ್ಟ್ರಿಕ್ ಅವರು, ಡಿವೋರ್ಸ್ ಆಗಿರೋ ಡಿಸ್ಟ್ರಿಕ್ ಅವರು.
ಹ್ಮ್ ಹ್ಮ್
ಸೊ ಹಂಗಾಗಿ ಕೂಡ್ಲಿಗಿ ತಾಲೂಕು ಬಿಷ್ಣಳ್ಳಿ ಅಂತ ಒಂದು ಊರಿನ ಹುಡುಗ ನಾನು. ನಮ್ಮ ಕಡೆ ಸ್ವಲ್ಪ ತೆಲುಗು ಇನ್ಫ್ಲೂಯೆನ್ಸ್ ಜಾಸ್ತಿ, ಬಳ್ಳಾರಿ ಆಗಿರೋ ತೆಲುಗು ಇನ್ಫ್ಲೂಯೆನ್ಸ್ ಜಾಸ್ತಿ ನಮಗೆ.
ಹ್ಮ್ ಓಕೆ.
ನಾನು ಮೊನ್ನೆನೇ ಹೇಳಿದೆ, ಅಲ್ಲು ಅರ್ಜುನು, ಮಹೇಶ್ ಬಾಬು, ಎನ್ ಟಿ ಆರ್ ಇದ್ರ ಜೊತೆಗೂ ನಮ್ದೊಂದು ಭದ್ರಾಕೋಟೆ ಅಂತ ಹೊಸಪೇಟೆ ಇದೆ. ಅಪ್ಪು ಸರ್ ಅಪ್ಪು ಸರ್ ಭದ್ರಾಕೋಟೆ ಅದು. ಅಲ್ಲಿ ಅಪ್ಪು ಸರ್ ಸಿನಿಮಾ ಎಷ್ಟೋ ಎಷ್ಟೋ ದಿನಗಳು ಎಂತೆಂಥ ಸಿನಿಮಾಗಳು ಓಡಿದೆ. ಸೊ ನಾವು ಹಂಗಾಗಿ ನಾನು ಸ್ವಲ್ಪ ಶಫಲ್ ಶಫಲ್ ಅಂತ ಹೇಳ್ತಿಲ್ಲ, ನಾನು ನನಗೆ ಇಂತಿಂಥ ಇಂಡಸ್ಟ್ರಿಯಿಂದ ಇಂತಿಂಥವ್ರು ಅಂತ ಇನ್ಸ್ಪಿರೇಷನ್ ತೊಗೊಂಡಿದ್ದೀನಿ ನಾನು.
ಹ್ಮ್
ಅದೇ ರೀತಿ ತೆಲುಗುಯಿಂದ ಅಲ್ಲು ಅರ್ಜುನ್ ನಾನು ತುಂಬ ಇನ್ಸ್ಪಿರೇಷನ್ ಮಾಡ್ಕೊಂಡು, ನಾನು ಅವಾಗ ಕೀಪ್ಯಾಡ್ ಸೆಟ್ ಫೋನ್ ಇದ್ದಾಗಲೂ ಕೂಡ ನಾವು ಫೋಟೋಸ್ಗಳನ್ನ ನಾವು ಫೋನಲ್ಲಿ ಇಟ್ಕೊಂಡು ಆ ಥರ ಆರಾಧನೆ ಮಾಡಿ ಅವ್ರು ಮಾಡಿರೋ ಅವ್ರು ಮಾಡೋ ಡ್ಯಾನ್ಸ್ಗಳನ್ನು, ಆ ಸಿಗ್ನೇಚರ್ ಸ್ಟೆಪ್ಗಳನ್ನು ನಾನು ಕಾಲೇಜ್ಗಳಲ್ಲಿ, ಎನ್ ಎಸ್ ಎಸ್ ಕ್ಯಾಂಪ್ಗಳಲ್ಲಿ ನಾನು ಮಾಡಿ ಅಭಿನಯ ಮಾಡಿ ಮಾಡ್ತಾಯಿದ್ದೆ.
ಹ್ಮ್
ಇದ್ರ ಜೊತೆಗೆ ಅಪ್ಪು ಸರ್ ಜಾಕಿ ಬಂದಾಗಲೆಲ್ಲ ಕುಣಿದು ಕುಪ್ಪಳಿಸಿ, ಆಮೇಲೆ ಪರಮಾತ್ಮ ಅಂತೂ ಅದು ಇಲ್ಲಿ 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 ನೆಲೆ ನಿಂತಿರೋ ಸಿನಿಮಾ.
ಹ್ಮ್
ಆಮೇಲೆ ಈ ಸಿನಿಮಾ ಶುರು ಮಾಡಿದಾಗಿಂದ ನಾನು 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 ಯಾವಾಗ ಆ್ಯಕ್ಟರ್ ಅಂತ ನಾನು ಅನ್ಕೊಂಡು ಈ ಸಿನಿಮಾ ಮಾಡ್ತಾ ಇದ್ದೀನಿ ಅಂತ ಶುರುವಾದಾಗಿಂದ ನನ್ನ ಒಂದು ಕನಸು ಚಿಗುರಿತ್ತು. ಅಂದರೆ ಒನ್ ಫೈನ್ ಡೇ, ಮುಂದೊಂದು ಯಾವತ್ತೋ ಒಂದಿನ ಅಪ್ಪು ಸರ್ಗೆ ಅಪೋಸಿಟ್ ಆಗಿ ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಮಾಡಬೇಕು, ನೆಗೆಟಿವ್ ಕ್ಯಾರೆಕ್ಟರ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ.
ಹ್ಮ್ ಓ ಹಾಂ
ಅದು ದುರದೃಷ್ಟವಶಾತ್ತು ದೇವ್ರಿಗೆ ಆ ಇಚ್ಛೆ ಇಷ್ಟ ಆಗಲಿಲ್ಲ ಅನ್ಸುತ್ತೆ.
ಹ್ಮ್ ಅಲ್ಲ, ನಮ್ಗಳಿಗೆ ಅದೃಷ್ಟ ಇಲ್ಲ ಅಂತ ಅನ್ಬೋದು.
ನಮ್ಮ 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 ಭಾಗ್ಯದಲ್ಲಿ ಅದಿಲ್ಲ ಅಂತ ಹೋಗ್ಬೇಕಷ್ಟೇ.
ಹ್ಮ್
ಸೊ ನೋಡೋಣ, ಅದು ಅದು ಅದಿಲ್ದೇನೆ ಶಿವಣ್ಣ ಅವ್ರ ಮೂಲಕನೋ, ಸೊ ಅವ್ರ ಮೂಲಕನ ಮುಂದೊಂದಿನ ಅದೊಂದು ಚಿಕ್ಕ ಕ್ಯಾರೆಕ್ಟರ್ ಅವ್ರಿಗೆ ಅಪೋಸಿಟ್ ಆಗಿ ನೆಗೆಟಿವ್ ಮಾಡೋಕ್ಕೆ ತುಂಬ ಆಸೆ ಇದೆ ನನಗೆ. ಅದೊಂದು ನೋಡೋಣ, ಭವಿಷ್ಯದಲ್ಲಿ ಆದರೆ ಒಳ್ಳೇದು.
ಇದನ್ನ ಕಟ್ ಮಾಡಿ ಶಿವಣ್ಣ ಅವ್ರಿಗೊಂಚೂರು ತಲುಪಿಸೋ ಪ್ರಯತ್ನ ಆದ್ರೂ ಮಾಡ್ಬೇಕು ನಾವು.
Thank you so much.
ಹಾಗೆ ಹಾಂ,
ಅಲ್ವಾ? ಯಾಕಂದ್ರೆ ನಿಮಗೆ ಗೊತ್ತಲ್ವಾ, ಇಡೀ ಕುಟುಂಬ, ಅಲ್ಲಿ ಅಣ್ಣವ್ರ ಕುಟುಂಬ ಅಂತಿದ್ದಂಗೆನೆ ಅವರು ಪ್ರತಿಯೊಬ್ಬ ಹೊಸ ಕಲೆ ಇರುವಂಥವ್ರಿಗೆ, ಕಲಾವಿದರಿಗೆ ಎನ್ಕರೇಜ್ ಮಾಡುವಂಥದ್ದು.
ಹೌದು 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 ಮೇಡಮ್, ಹೌದು ಹೌದು ಹೌದು. ಅವರು ಮೊನ್ನೆ ಯಾವುದೋ ಒಂದು ಹಾಂ ಮೊನ್ನೆ ಯಾವುದೋ ಇಂಟರ್ವ್ಯೂಲ್ ಹೇಳ್ತಾ ಇದ್ರೆ, ನೀವು ಯಾಕೆ ಒಂದು ಹೊಸಬ್ರನ್ನ ಅದು ಯಾಕೆ ನಂಬಿಡ್ತೀರಿ ನೀವು ಅಂತ.
ಹ್ಮ್
ಅವ್ರು ಒಂದೇ ಒಂದೊಳ್ಳೆ ಮಾತಾಡಲ್ಲ, ಹೊಸಬ್ರನ್ನ ನಂಬಲಿಲ್ಲ ಅಂದ್ರೆ ಅವ್ರನ್ನ ಯಾರು ನಂಬ್ತಾರೆ ಹಂಗಾರೆ? ಅವ್ರಿಗೆ ಚಾನ್ಸ್ ಕೊಡೋದು ಯಾರು ಹಂಗಾರೆ? ಈ ಮಾತಲ್ಲ ಅರ್ಥ ಮಾಡ್ಕೋಬೇಕು. They are ready to give us ಅಂತ ಚಾನ್ಸ್ ಕೊಡ್ತಾರೆ.
ಕರೆಕ್ಟ್,
ಸೊ ನಾವು ಕಾಯ್ಬೇಕು, ನಮ್ಮ ರೈಟ್ ಟೈಮ್ ಕಾಯ್ಬೇಕು. ಸಿಕ್ಕಾಗ ಆ ಅದೃಷ್ಟನ ಬಳಸ್ಕೋಬೇಕು ನೀಟಾಗಿ ಅಷ್ಟೇ.
ವೆರಿ ನೈಸ್. ಸೊ ಕೊನೆಯದಾಗಿ ಏನು ಹೇಳ್ತಾರೆ
ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಮೂಲತಃ ಉತ್ತರ ಕರ್ನಾಟಕದವನಾಗಿ ಮೊದಲೇ ಬಾರಿಗೆ ಹೀರೋ ಆಗಿ ಮಾಡಿರ್ತಕ್ಕಂಥ ಸಿನಿಮಾ Dheera Bhagat Roy ಡಿಸೆಂಬರ್ ಆರನೇ ತಾರೀಕು ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಈ ಸಿನಿಮಾ ನೀವು ನೋಡ್ತೀರಿ ಅಂತ ಭಾವಿಸಿದ್ದೀನಿ. ಯಾಕೆ ಅಂದರೆ ಒಂದು ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಇಟ್ಕೊಂಡು ಕಮರ್ಷಿಯಲ್ ಟಚ್ ಕೊಟ್ಟಿರ್ತಕ್ಕಂಥ ಸಿನಿಮಾ. ಮೂರು ಅದ್ಭುತ ಸಾಂಗು, ನಾಲ್ಕರಿಂದ ಐದು ಅದ್ಭುತವಾಗಿರೋ ಫೈಟು. ಎಲ್ಲೂ ನಿಮಗೆ ಫಸ್ಟ್ ಹಾಫಲ್ಲೂ ಬೋರ್ ಆಗಲ್ಲ, ಸೆಕೆಂಡ್ ಹಾಫಲ್ಲೂ ಬೋರ್ ಆಗಲ್ಲ. ಅದ್ಭುತವಾಗಿ ಒಂದ್ಸತಿ ಕೂತ್ರೆ ನೀವು ನೀವು ಬ್ರೇಕ್ ಬೇಕು ಅಂತ ಅನ್ಸಲ್ಲ ಒಂದ್ಸತಿ ಆ್ಯಕ್ಚುಲಿ, ಬಟ್ ಆದರೂ ಬ್ರೇಕ್ ಕೊಟ್ಟೆ ಕೊಡ್ತಾರೆ ಸಿನಿಮಾದಲ್ಲಿ. ಸೊ ಅಂತ ಒಂದು ಒಳ್ಳೆ ಕಂಟೆಂಟ್ ಮಾಡಿ ನಿಮಗೆ ಉಣಬಡಿಸೋಕೆ ರೆಡಿ ಇದ್ದೀವಿ. ಡಿಸೆಂಬರ್ ಆರನೇ ತಾರೀಕು ದಯವಿಟ್ಟು ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಗೆಲ್ಲಿಸಿ, ಕನ್ನಡ ನಟರನ್ನ ಉಳಿಸಿ. Thank you so much.
sir? All the very best.
Thank
ನಿಮ್ಮ ಫಸ್ಟ್ ಸಿನಿಮಾ ಒಳ್ಳೆ ಸಕ್ಸಸ್ ಕೊಡಲಿ, ಹಾಗೆ ಒಳ್ಳೆ ಒಳ್ಳೆ ಸಿನಿಮಾಗಳಲ್ಲಿ ನಟಿಸಿ and ನೀವು ಬಯಸಿದಂಥ ಆಪರ್ಚುನಿಟಿ ನಿಮಗೆ ಸಿಗಲಿ.
thank you thank you thank thank you so much, thank you so much, thank you thank you madam. ಕಾಯ್ತೀನಿ ಖಂಡಿತ, ಆಕ್ಷ ಆ ಅವಕಾಶಕ್ಕೋಸ್ಕರ ಖಂಡಿತ ಕಾಯ್ತೀನಿ.
Thank you.
ಸಿಕ್ಕರೆ ಮಾತ್ರ ಹಿಂಗೆ ಬಾಚ್ಕೊಂತೀನಿ, ಬಿಡಲ್ಲ ಖಂಡಿತ.
ಬಾಚಿ ತಬ್ಕೊಳ್ತೀನಿ. Yes sir, thank you so much, all the very best.
Thank you thank you thank you thank you madam, thank you madam.
ಸಿಗೋಣ. S.